ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂತಂದರೆ, ಬಿಗ್ ಬಾಸ್ ಸೀಸನ್ 11ರ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇದು ಪ್ರಾಪರ್ ಪ್ರೋಮೋ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಸೀಸನ್ 11 ಶುರು ಆಗೋಕ್ಕೆ ಇನ್ನೇ ಕೆಲವೇ ಕೆಲವು ದಿನಗಳು ಉಳಿದಿದೆ. ಸೊ ಸೆಪ್ಟೆಂಬರ್ 29, ಇದೇ ತಿಂಗಳ 29ನೇ ತಾರೀಕು ಆಲ್ಮೋಸ್ಟ್ 90% ಅಂದರೆ ಸೀಸನ್ 11 ಶುರು ಆಗುತ್ತೆ. ಸೊ ಫಸ್ಟ್ ಎಪಿಸೋಡ್ ನೀವು 29ನೇ ತಾರೀಕಿನ ಗ್ರ್ಯಾಂಡ್ ಓಪನಿಂಗ್ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಸೀಸನ್ 11ದು. ಸೊ ಅದನ್ನು ನೋಡ್ತೀರಾ. ಬಟ್ ಇವತ್ತು ಬಿಟ್ಟಂತಹ ಪ್ರೋಮೋ ನೋಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಒಂದು ಸಸ್ಪೆನ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಹೊಸ ದಶಕ ತುಂಬ ದೊಡ್ಡ ಮಟ್ಟದಲ್ಲಿ ಮೇ ಬಿ ಓಪನಿಂಗ್ ನಡೆಯುತ್ತೆ ಆ್ಯಂಡ್ ಪ್ರೋಗ್ರಾಮ್ ಕೂಡ ಲಾಂಚ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಹೊಸ ದಶಕ, ಹೊಸ ಅಧ್ಯಾಯ, ಹೊಸ ಆಟ ಅನ್ನೋ ರೀತಿಯಲ್ಲಿ ಒಂದು ಪ್ರೋಮೋನ ತೊಗೊಂಡು ಬಂದಿದ್ದಾರೆ. ಸಿಕ್ಕಾಪಟ್ಟೆ ಒಂದು ಸಸ್ಪೆನ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಕಾರಣ ಏನು ಅಂತಂದರೆ, ಈ ಹೊರಗಡೆ ಏನು ನಡೀತಾ ಇದೆ ಹೋಸ್ಟಿಂಗ್ ಬಗ್ಗೆ, ಸೊ ಅದ್ರದ್ದು ಅದೇ ಒಂದು ಪ್ಯಾಟರ್ನ ಇಟ್ಕೊಂಡು, ಅದೇ ಒಂದು ವಿಷಯನ ಇಟ್ಕೊಂಡು ತುಂಬ ಸಸ್ಪೆನ್ಸ್ನ ಕ್ರಿಯೇಟ್ ಮಾಡಲಿಕ್ಕೆ ನೋಡ್ತಿದ್ದಾರೆ ಬಿಗ್ ಬಾಸ್ ಟೀಮ್ ಕಡೆಯಿಂದ. ಅಂದರೆ ಸಿಕ್ಕಾಪಟ್ಟೆ ಏನು ಕನ್ಫ್ಯೂಷನ್ ಶುರು ಆಗ್ತಿದೆ. ಮೇನ್ ಕಂಟೆಸ್ಟೆಂಟ್ಗಿಂತ ಹೋಸ್ಟ್ ಯಾರು ಮಾಡ್ತಾರೆ ಅನ್ನೋದನ್ನೇ ಹೊರಗಡೆ ನೀವು ಸುದ್ದಿ ಕೇಳಿರ್ತೀರ ಎಲ್ಲಾದರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಅದನ್ನೇ may be Bigg Boss team ಅವರು ಯೂಸ್ ಮಾಡ್ಕೊತಿದ್ದಾರೆ. ಇದೇ ಒಂದು ಕನ್ಫ್ಯೂಷನ್ನ, ಅದೇ ಒಂದು ಚರ್ಚೆನ ಕಂಟಿನ್ಯೂ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಪ್ರೋಮೋ ಏನಿದೆ ತುಂಬ ಚೆನ್ನಾಗಿ ಕಟ್ ಮಾಡಿದ್ದಾರೆ. ಆ್ಯಂಡ್ IT ಆಫೀಸಲ್ಲಾದರೂ ಆಗಿರ್ಬೋದು, ಕಟಿಂಗ್ ಶಾಪಲ್ಲಾದರೂ ಆಗಿರ್ಬೋದು, ಮನೆಯಲ್ಲಾದರೂ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಬಿಗ್ ಬಾಸ್ ಸೀಸನ್ದೇ ಒಂದು ಸೀಸನ್ 11 ಏನಿದೆ ಅದರದ್ದೇ ಚರ್ಚೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಪ್ರೋಮೋದೊಂದು ಒಂದು ಸೀನ್ಗಳು ಮತ್ತು ಅದೊಂದು ಶಾರ್ಟ್ ಅಂತ ಹೇಳ್ಬೋದು. ಸೊ ಅದನ್ನು ಕಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಏನು ಚರ್ಚೆ ನಡೀತಾ ಇದೆ ಹೊರಗಡೆಗೆ, ಸೊ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಅದನ್ನೇ ಒಂದು ಪ್ರೋಮೋ ಮಾಡಿ ಒಂದು ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. I think ನಿರೀಕ್ಷೆ ಇರಲಿಲ್ಲ ಈ ಒಂದು ಪ್ರೋಮೋ ಬರುತ್ತೆ ಅಂತ ಇಷ್ಟು ಬೇಗ. ಮೇ ಬಿ ಸ್ಯಾಟರ್ಡೇ ಬರುತ್ತೆ ಒಂದು ಪ್ರೋಮೋ ಅಂತ ಅಂದ್ಕೊಂಡಿದ್ವಿ ಆ್ಯಂಡ್ ನ್ಯೂಸ್ ಕೂಡ ಅದೇ ಇತ್ತು. ಬಟ್ ಸಡನ್ನಾಗಿ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಥರದೊಂದು ಇವತ್ತು ಪ್ರೋಮೋ ರಿಲೀಸ್ ಮಾಡಿದ್ದು. ಆ್ಯಂಡ್ ತುಂಬ ಹೇಳ್ತೀವಿ ಅಂತಂದರೆ, ಸೀಸನ್ ಇನ್ನೇನು ನಾನು ಹೇಳ್ದಂಗೆ 29ನೇ ತಾರೀಕು ಆಲ್ಮೋಸ್ಟ್ 90% ಇದೆ. ಸೊ ಅದಕ್ಕೋಸ್ಕರ ಇವಾಗ ಅಪ್ಡೇಟ್ಗಳು ಮತ್ತು ಏನು ಹೇಳ್ತೀವಿ ಅಂದರೆ ಪ್ರೋಮೋ ಬೇಗ ಬೇಗ ರಿಲೀಸ್ ಮಾಡ್ತಿದ್ದಾರೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಹೀಟ್ ಅಂತೂ ತುಂಬ ದೊಡ್ಡ ಮಟ್ಟದಲ್ಲೇ ಜಾಸ್ತಿ ಆಗ್ತಾ ಇದೆ. ಆ್ಯಂಡ್ ಮೊದಲು ಹೇಳ್ದಂಗೆ ಕನ್ಫ್ಯೂಷನ್ ಮೀನ್ಸ್ ಸುದೀಪ್ ಸರ್ ಒಂದು ಈ ಒಂದು ಸೀಸನ್ನ ಹೋಸ್ಟ್ ಮಾಡ್ತಾರಾ ಇಲ್ವಾ ಅನ್ನೋದೇ ದೊಡ್ಡ ಕನ್ಫ್ಯೂಷನ್. ಮತ್ತು ತಿರ್ಗಾ ಆ ಕನ್ಫ್ಯೂಷನ್ನ ತುಂಬ ಸಸ್ಪೆನ್ಸ್ ಆಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಟೀಮ್ ಕಡೆಯಿಂದ. ಆ್ಯಂಡ್ ನನಗೆ ಇನ್ನೂ ನಂಬಿಕೆ ಇದೆ, ಮೇ ಬಿ ಸುದೀಪ್ ಸರೇನೇ ಈ ಒಂದು ಸೀಸನ್ನ ಅವರೇ ಹೋಸ್ಟ್ ಮಾಡ್ಬೋದು ಅಂತ. ಯಾಕಂತಂದರೆ ಸಡನ್ನಾಗಿ ಮೇ ಬಿ ಮಾಡಲಿಕ್ಕಿಲ್ಲ ಅಂತ ಅಂದ್ಕೊತೀನಿ. ಬಟ್ ಇವರು ಪ್ರೋಮೋದಲ್ಲಿ ಹೇಳಿರೋ ಪ್ರಕಾರ ಹೊಸ ಅಧ್ಯಾಯ, ಹೊಸ ಆಟ ಆ್ಯಂಡ್ ಹೊಸ ಆ್ಯಂಕರು ಇರ್ಬೋದಾ ಅಂತ ಅಲ್ಲಿ ಒಬ್ಬ ಹುಡುಗ ಕೂಡ ಕ್ವಶನ್ ಕೇಳ್ತಾನೆ. ಅಲ್ಲಿಗೆ ಬಿಗ್ ಬಾಸ್ ಒಂದು ನಗು ಗೊತ್ತಲ್ಲ, ಸೊ ಅದನ್ನು ಕೊಟ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಪ್ರೋಮೋ ಎಂಡ್ ಆಗುತ್ತೆ. ಹೊಸ ಆಟ, ಹೊಸ ಅಧ್ಯಾಯ, ತುಂಬ ಹೊಸ ದಶಕ ಅಂತ ಕೂಡ ಹೇಳ್ಕೊತಿದ್ದಾರೆ. ಸೊ ಗೊತ್ತಿಲ್ಲ ಯಾವ ಮಟ್ಟದಲ್ಲಿ ಈ ಒಂದು ಪ್ರೋಮೋನ ಜಸ್ಟಿಫೈ ಮಾಡ್ತಾರೆ ಇನ್ನು ಕೆಲವು ದಿವಸಗಳಲ್ಲಿ ಅಂತ. And I feel guts feeling ಇದೆ ನನಗಂತೂ. ಯಾಕಂದರೆ ಸುದೀಪ್ ಸರ್ನ ಅಷ್ಟು ರೀಪ್ಲೇಸ್ ಮಾಡುವಂಥ ಆ್ಯಂಕರ್ ಮೇ ಬಿ ಇಲ್ಲ. ಬಟ್ ಇವ್ರು ಏನಾದರೂ ಗೊತ್ತಿಲ್ಲ, ಬಿಗ್ ಬಾಸ್ ಟೀಮ್ ಕಡೆಯಿಂದ ಏನಾದರೂ ಅವ್ರ ಮಧ್ಯೆ ಏನಾದರೂ ವಾದ ವಿವಾದ ಅಥವಾ ಏನಾದರೂ ಸ್ವಲ್ಪ ಅಸಮಾಧಾನ ಇದ್ದರೂ ಕೂಡ ಚೇಂಜ್ ಕೂಡ ಆಗ್ಬೋದು. ನಾನೇನು 110% ಅಂತ ಹೇಳ್ತಿಲ್ಲ, but may be Sudeep sir ಅಂತ ಅನಿಸುತ್ತೆ. ಈ ಮೇ ಬಿ ಗಿಮಿಕ್ಕು ಯೂಸ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ, ಸಸ್ಪೆನ್ಸ್ ಅವ್ರ ಗಿಮಿಕ್ ಅಂತಲೇ ಹೇಳ್ಬೋದು. ನಿಮ್ಗೇನು ಅನಿಸುತ್ತೆ? ಆ್ಯಂಡ್ ಸುದೀಪ್ ಸರ್ ಇಲ್ಲ ಅಂತಂದರೆ ಸೀಸನ್ ಅಂದರೆ ಬಿಗ್ ಬಾಸ್ನ ನೋಡ್ತೀರಾ ಅಥವಾ ನೋಡಲ್ವಾ? ನಿಮ್ಗೆ ಯಾವ ರೀತಿ ಅಂತ ಅನಿಸುತ್ತೆ? ಸೊ ನಿಮ್ಮ ಒಂದು ಒಪಿನಿಯನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನನ್ನು ಕೇಳೋಕೆ ಹೋದರೆ and I am gut feeling that 100% Sudeep sir ಇದ್ದಾರೆ ಅಂತ. ಬಟ್ 100ರಲ್ಲಿ ಸ್ವಲ್ಪ ಎಲ್ಲೋ ಈ ಇದನ್ನು ನೋಡಿದ ಮೇಲೆ ಸ್ವಲ್ಪ ಎಲ್ಲೋ ಕಡಿಮೆ ಆಗಿದೆ ಅಂತ ಅನಿಸ್ಬೋದು. ಯಾಕಂದರೆ ಇವಾಗ ನಾವು ಅಂದ್ಕೊಂಡೇ ಇರಲಿಲ್ಲ ಈ ಒಂದು ಪ್ರೋಮೋ ಬರುತ್ತೆ ಇವತ್ತು ಅಂತ. ಸೊ ಯಾರು ಕೂಡ ಇದನ್ನು ಹೇಳ್ತೀವಿ ಅಂತಂದರೆ ಹೇಳಿರಲಿಲ್ಲ ಈ ಪ್ರೋಮೋ ಬರುತ್ತೆ ಅಂತ. ಬಟ್ ಈ ಪ್ರೋಮೋ ಅವ್ರನ್ನ ರಿಲೀಸ್ ಮಾಡಿದ್ರು. ಸೊ ಬಿಗ್ ಬಾಸ್ ಟೀಮ್ ಕಡೆ ಅವ್ರ ಕಡೆಯಿಂದ ಏನಿರುತ್ತೆ ಅಂತ ತುಂಬ ಕಷ್ಟ ಹೇಳುವಂಥದ್ದು. ಸೊ ಅದಕ್ಕೋಸ್ಕರ ಇನ್ನೂ 100% ಕ್ಲಾರಿಟಿ ಇಲ್ಲ. ಏನಂತಂದರೆ ಸುದೀಪ್ ಸರೇನೇ 100% ಅವರೇ ಮಾಡ್ತಾರೆ ಅಂತ. ಸೊ ಬಟ್ ಇನ್ನೊಂದು ಸುದ್ದಿ ಏನಂತಂದರೆ, ಇನ್ನು ಕೆಲವೇ ದಿವಸಗಳಲ್ಲಿ ಅಂದರೆ 27ಗೆ Bigg Boss grand opening shoot ಆಗುತ್ತೆ ಅಂತ ಕೂಡ ಒಂದು ನ್ಯೂಸ್ ಇದೆ. ಸೊ 27ಕ್ಕೆ ಒಂದು ಗ್ರ್ಯಾಂಡ್ ಓಪನಿಂಗ್ ಶೂಟ್ ಆಗುತ್ತೆ ಆ್ಯಂಡ್ 29ಕ್ಕೆ ಅದು ಟೆಲಿಕಾಸ್ಟ್ ಆಗುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಬಟ್ ಅದು ಅಂದರೆ ಸುದೀಪ್ ಸರೇನೇ ಹೋಸ್ಟ್ ಮಾಡ್ತಾರೆ ಅಂತ ಇದೆ. ಸೊ ಇದನ್ನು ಮೇ ಬಿ ಅವರು ಸಸ್ಪೆನ್ಸ್ ಅಂದರೆ ಕ್ರಿಯೇಟ್ ಆಗಲಿ ಅನ್ನೋದಕ್ಕೋಸ್ಕರ, ಇದನ್ನು ಚರ್ಚೆ ಆಗಲಿ ಅನ್ನೋದಕ್ಕೋಸ್ಕರ ಈ ಪ್ರೋಮೋ ರಿಲೀಸ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಒಂದು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದೊಡ್ಡ ಮಟ್ಟದಲ್ಲಿ ಈ ಸೀಸನ್ ಶುರು ಆಗ್ತಾ ಇದೆ. ಇದೇ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಚಾನಲಲ್ಲಿ ವೀಡಿಯೋಸ್ಗಳು ಕೂಡ ಬರೋಕ್ಕೆ ಶುರು ಆಗುತ್ತೆ. ಸಿಗೋದ ಮುಂದಿನ ವಿಡಿಯೋದಲ್ಲಿ. ಬಾಯ್.